ಈ ಸಮಯದಲ್ಲಿ ನಿಮ್ ಪರ್ಸನ್, ಆ ವ್ಯಕ್ತಿ ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ? ನಿಮ್ಮನ್ನ ನೆನಪಿಸ್ಕೋತಾ ಇದ್ದಾರಾ? ನೋಡೋಣ. ಇದು ನಂಬರ್ 1, ಇದು ನಂಬರ್ 2. ಬೇಕಾದ್ರೆ ವಿಡಿಯೋನ ಪಾಸ್ ಮಾಡಿ 2 ನಿಮಿಷ ಮೆಡಿಟೇಟ್ ಮಾಡಿ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ ಆ ವ್ಯಕ್ತಿ ಎಸ್ ನಿಮ್ ಬಗ್ಗೆ ನೆನಪಿಸ್ಕೋತಾ ಇದ್ದಾರೆ, ನಿಮ್ ಜೊತೆ ಕಳೆದಂತ ಸಮಯನ ಮೆಮೊರೈಸ್ ಮಾಡ್ಕೋತಾ ಇದ್ದಾರೆ. ಮೇ ಬಿ ನೀವು ಅವರು ಬೇರೆ ಬೇರೆ ಊರಲ್ಲಿರಬಹುದು, ಮೇ ಬಿ ಆ ವ್ಯಕ್ತಿ ಗವರ್ಮೆಂಟ್ ಜಾಬ್ ಅಲ್ಲಿ ಇರಬಹುದು ಅಥವಾ ನೀವು ಗವರ್ಮೆಂಟ್ ಜಾಬ್ ಅಲ್ಲಿ ಇರಬಹುದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರಬಹುದು. ಎಸ್, ಈ ವ್ಯಕ್ತಿ ಮೇ ಬಿ ಈಗ ಬ್ಯುಸಿ ಇರಬಹುದು, ಆದ್ರೆ ನಿಮ್ ಬಗ್ಗೆ ನೆನಪಿಸ್ಕೋತಾ ಇದ್ದಾರೆ. ನಂಬರ್ 2, ಇಲ್ಲ, ಈ ವ್ಯಕ್ತಿಗೆ ಸದ್ಯಕ್ಕೆ ನಿಮ್ ಬಗ್ಗೆ ನೆನಪಿಲ್ಲ, ಈಗ ಅವ್ರು ನಿಮ್ಮನ್ನ ನೆನಪಿಸ್ಕೋತಾ ಇಲ್ಲ. ಬದಲಿಗೆ ಅವ್ರ ಕಷ್ಟ, ಅವ್ರ ಪ್ರಾಬ್ಲಮ್ಮು, ಮೇ ಬಿ ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ಅಥವಾ ಅವ್ರ ಲೈಫಲ್ಲಿ ಯಾರೋ ಒಬ್ರು ಬಂದಿದ್ದಾರೆ ನಿಮ್ಮಿಬ್ಬರ ಮಧ್ಯೆ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ. ಇದು ಎಕ್ಸಾಕ್ಟ್ಲಿ ಥರ್ಡ್ ಪಾರ್ಟಿ ಅಂತಾನೆ ಹೇಳಕ್ಕಾಗಲ್ಲ. ಮೇ ಬಿ ಕ್ಲೋಸ್ ಫ್ರೆಂಡ್ ವಾಪಸ್ ಬಂದಿರುವಂಥದ್ದು ಅಥವಾ ಅವರ ಎಕ್ಸ್ ವಾಪಸ್ ಬಂದಿರುವಂಥದ್ದು ಚಾನ್ಸಸ್ ಇದೆ. ಈ ವ್ಯಕ್ತಿ ಬ್ಯುಸಿ ಇರೋ ತರ ಬಿಹೇವ್ ಮಾಡ್ತಿದ್ದಾರೆ, ಜೊತೆಗೆ ನಿಮ್ಮನ್ನ ಇವರು ನೆನಪಿಸ್ಕೋತಾ ಇಲ್ಲ. Thank you.